Hey guys, hi ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಕುಲದಲ್ಲಿ ಕೀಲಿ ಯಾವುದು ಅಂತ ಸಿನಿಮಾ ಇದೇ ತಿಂಗಳು ಮೇ 23ನೇ ತಾರೀಕು ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು 2 ದಿನಗಳು ಕಳೆದಿದೆ. ಈ 2 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನು ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಈ ಕೂಡಲೇ ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದಂಥ, ನೀವು ಸಜೆಸ್ಟ್ ಮಾಡಿದಂಥ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಫೇಸ್ಬುಕ್ ಆದ್ರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಕುಲದಲ್ಲಿ ಕೀಲಿ ಯಾವುದು ಅನ್ನೋಂಥ ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ಕೆ ರಾಮನಾರಾಯಣ್ ಅಂತ. ಈ ಒಂದು ಸಿನಿಮಾದ ಕತೆ ಬರೆದಿರುವಂಥದ್ದು ಯೋಗರಾಜ್ ಭಟ್. ಹೌದು, ನೀವೆಲ್ಲರೂ ಇದನ್ನ ಕೇಳಿ ಶಾಕ್ ಆಗ್ತೀರಾ. ಹೌದು, ಒಂದು ಸಿನಿಮಾದ ಕತೆ ಬರೆದಿರುವಂಥದ್ದು ನಮ್ಮ ಯೋಗರಾಜ್ ಭಟ್ ಹಾಗೂ ಇವರ ಜೊತೆಗೆ ಇಸ್ಲಾಮುದ್ದೀನ್ ಅನ್ನೋರು ಕೂಡ ಈ ಒಂದು ಸಿನಿಮಾದ ಕತೆ ಬರೆದಿರುವಂಥದ್ದು. ಇಬ್ಬರು ಸೇರ್ಕೊಂಡು ಈ ಒಂದು ಸಿನಿಮಾದ ಕತೆ ಬರೆದಿರುವಂಥದ್ದು. ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂಥದ್ದು ಮಡೆನೂರ್ ಮನು ಅಂತ. ಹಾಗೆ ಈಗಲೂ ಕೂಡ ಸ್ವಲ್ಪ ಕಾಂಟ್ರವರ್ಸಿಲಿ ಇರುವಂಥದ್ದು, ಅವರು ಈಗ ಜೈಲಿನಲ್ಲಿ ಇರುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ಸಿನಿಮಾ ರಿಲೀಸ್ ಆಗಿದೆ. ಹಾಗೆ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಿರುವಂಥದ್ದು ಮೌನ ಗುಡ್ಡೆ ಮನೆ ಅಂತ. ಹಾಗೆ ಸೋನಲ್ ಮಾಂಟೇರೋ ಅಂದ್ರೆ ತರುಣ್ ಸುಧೀರ್ ಅವರ ಹೆಂಡತಿನೂ ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂಥದ್ದು. ಶರತ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ತಬ್ಲಾ ನಾನಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂಥದ್ದು. ಇದ್ರ ಜೊತೆಗೆ ಇನ್ನೂ ಇಬ್ಬರು ಕ್ಯಾರೆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಬರುತ್ತೆ. ಡ್ರ್ಯಾಗನ್ ಮಂಜು ಅವರು ಹಾಗೆ ಸೀನುಬಾಯಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂಥದ್ದು. ಹೌದು, ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ಕೆ ರಾಮನಾರಾಯಣ್ ಅವರು ಹಾಗಿದ್ರೆ, ಸೊ ಈ ಒಂದು ಸಿನಿಮಾದ ಕತೆ ಬರೆದಿರುವಂಥದ್ದು ನಮ್ಮ ಯೋಗರಾಜ್ ಭಟ್ ಅವರು, ಅವರ ಜೊತೆಗೆ ಇನ್ನೊಬ್ರು ಕೂಡ. ಸೊ ಇದೀಗ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಈ ಒಂದು ಸಿನಿಮಾ ಮೇ 23ನೇ ತಾರೀಕು ರಿಲೀಸ್ ಆಗುತ್ತೆ. ಇದೀಗ ರಿಲೀಸ್ ಆಗಿ ಒಟ್ಟು 2 ದಿನಗಳು ಕಳೆದಿದೆ. ಈ ಒಂದು ಸಿನಿಮಾ ಮೊದಲನೇ ದಿನ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ 5 ಲಕ್ಷದಷ್ಟಾಗಿರುತ್ತೆ. ಹಾಗೆ ಎರಡನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 13 ಲಕ್ಷದಷ್ಟಾಗಿರುತ್ತೆ. ಇದೀಗ ನಮ್ಮ ಕರ್ನಾಟಕದಲ್ಲಿ 2 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಎಷ್ಟಪ್ಪ ಅಂದರೆ 18 ಲಕ್ಷದಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ವರ್ಲ್ಡ್ ವೈಡ್ ಅಲ್ಲೂ ಕೂಡ ಕಲೆಕ್ಷನ್ ಮಾಡಿರುವಂಥದ್ದು. ಎಂತಕ್ಕೆ ವರ್ಲ್ಡ್ ವೈಡ್ನ ತೊಗೊಂತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಆಗಿತ್ತ. ಇದ್ರ ಹೊರತಾಗಿ ಬೇರೆ ಸ್ಟೇಟ್ಸ್ಗಳಲ್ಲೂ ಕೂಡ ಕೆಲವು ಬೇರೆ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳು ಈ ಒಂದು ಸಿನಿಮಾನ ತೊಗೊಂಡಿರುವಂಥದ್ದು, ಅಲ್ಲೂ ಕೂಡ ಈ ಒಂದು ಸಿನಿಮಾ ಕಲೆಕ್ಷನ್ ಆಗ್ತಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಥ್ರೂಔಟ್ ಇಂಡಿಯಾದಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡುವಂಥದ್ದು ಬರೀ 20 ಲಕ್ಷದಷ್ಟಾಗಿರುತ್ತೆ. ಹೌದು, ಕುಲದಲ್ಲಿ ಕೀಲಿ ಯಾವುದು ಅನ್ನುವಂಥ ಸಿನಿಮಾ ಇದೀಗ ಕಲೆಕ್ಷನ್ ಮಾಡಿರುವಂಥದ್ದು ವರ್ಲ್ಡ್ ವೈಡ್ ಒಟ್ಟು 2 ದಿನಗಳಲ್ಲಿ 20 ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಸೊ ಇದೀಗ ಒಂದಷ್ಟು ಕಾಂಟ್ರವರ್ಸಿಗಳು ಓಡಾಡ್ತಿರುವಂಥದ್ದು ಏನಪ್ಪ ಅಂದರೆ, ಮಡೆನೂರು ಮನು ಅವರು ಏನೋ ಫಿಸಿಕಲ್ ಅಟೆಂಪ್ಟ್ ಮಾಡಿ ಮಿಂಚು ಅವರ ಮೇಲೆ ಏನೋ ಎಸಗಿದ್ದಾರೆ. ಸೊ ಈ ಒಂದು ವಿಚಾರದ ಬಗ್ಗೆ ಮಿಂಚು ಅವರು ಕೂಡ ಇದೀಗ ಪೊಲೀಸ್ ಸ್ಟೇಷನ್ ಮೆಟ್ಲೇರಿರುವಂಥದ್ದು. ಒಂದು ವಾರಗಳಿಂದ ಈ ಒಂದು ಮ್ಯಾಟ್ರು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಮಿಂಚು ಅವರ ಮೇಲೆ ಅವರು ಫಿಸಿಕಲ್ ಅಟ್ಯಾಕ್ ಮಾಡಿರುವಂಥ ಕಾರಣದಿಂದ ಮಿಂಚು ಅವರು ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ಸೊ ಒಂದಷ್ಟು ಹೇಳಿಕೆಯನ್ನು ಕೊಟ್ಟು FIR ಕೂಡ ಆಗಿದೆ. ಸೊ ಅವರು ಈಗ ಈ ಒಂದು ಸಿನಿಮಾದ ಹೀರೋ ಯಾರು ಮಡೆನೂರು ಮನೆಯವರು ಕೂಡ ಇದೀಗ ಜೈಲಿನಲ್ಲಿ ಇರುವಂಥದ್ದು. ಸೊ ಈಗ ಈ ಒಂದು ವಿಚಾರನ ತಗೊಂಡು ಒಂದಷ್ಟು ಮೀಡಿಯಾಗಳಾಗಿರ್ಬೋದು, ಒಂದಷ್ಟು ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಗಾಸಿಪ್ಸ್ಗಳನ್ನ ಹುಟ್ಟಾಕ್ತಿರುವಂಥದ್ದು ಏನಪ್ಪ ಅಂದರೆ, ಇವರು ಈ ಒಂದು ಸಿನಿಮಾ ಪ್ರಮೋಷನ್ಗೋಸ್ಕರ ಈ ಒಂದು ಇದನ್ನ ಮಾಡ್ತಿರುವಂಥದ್ದು, ಈ ಒಂದು ಏನು ಕಾಂಟ್ರವರ್ಸಿನ ಈ ಒಂದು ಸಿನಿಮಾ ಪ್ರಮೋಷನ್ಗೋಸ್ಕರ ಮಾಡ್ತಾ ಇದ್ದಾರೆ. ಮಿಂಚು ಅವರು ಹಾಗೂ ಮಡೆನೂರು ಮನೆಯವರು ಸೇರಿಕೊಂಡು ಪ್ರಮೋಷನ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋಂಥ ಒಂದಷ್ಟು ಮಾಹಿತಿಗಳು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂದರೆ, ಈ ಒಂದು ಸಿನಿಮಾದ ಪ್ರಮೋಷನ್ ಮಾಡಬೇಕು ಅಂತ ಅಲ್ಲ, ಆ್ಯಕ್ಚುಲಾಗಿ ನಡೆದಿರುವಂಥ ಮ್ಯಾಟ್ರು ಮಿಂಚು ಅವರು ಕೂಡ ಈ ಒಂದು ವಿಷಯದ ಬಗ್ಗೆ ಹೇಳ್ಕೊಂಡಿರುವಂಥದ್ದು. ನನಗೆ ಏನಾಗಿದೆ ಈ ಒಂದು ಅತ್ಯಾಚಾರ, ಇದು 2022ರ ಇಸ್ವಿಯಲ್ಲಿ ಈ ಒಂದು ಇದು ಆಗಿತ್ತು. ಸೊ ಈಗ ನಾನು ಸ್ಟೇಷನ್ನ ಮೆಟ್ಲು ಏರಬೇಕು ಅಂತ ಪರಿಸ್ಥಿತಿ ಬಂದಿದೆ. ಮತ್ತು ನಾನು ಸ್ಟೇಷನ್ಗೆ ಹೋಗುವಂಥ ಹಿಂದಿನ ಸಂದರ್ಭದಲ್ಲಿ ನಾನು ಆತನಿಗೆ ಕಾಲ್ ಮಾಡಿ ಕೂಡ ಹೇಳಿದ್ದೆ, ಈ ಥರ ನಾನು ಸ್ಟೇಷನ್ಗೆ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ ಅಂತ ಒಂದಷ್ಟು ಮಾಹಿತಿಗಳು ಕೂಡ ಮಿಂಚು ಅವರು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿರುವಂಥದ್ದು. ಸೊ ಅದೇ ರೀತಿ ಇಲ್ಲೂ ಕೂಡ ನಡೆದಿರುವಂಥದ್ದು. ಇದು ಪ್ರಮೋಷನ್ ವಿಚಾರವಾಗಿ ಮಾಡಬೇಕಂತ ಮಾಡಿಲ್ಲ, ಆ್ಯಕ್ಚುಲಾಗಿ ಏನು ಆಗಬೇಕಿತ್ತು ಅದು ಈಗ ಆಗಿದೆ ಅಷ್ಟೇ. ಸೊ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.